ಮಗಳು ಸರಿ ಬಿಟ್ರೆ ನಮ್ಮ ಮಗಳು.
ಆಧಾರ.
ನಮಸ್ಕಾರ. ನಾವು ಇಲ್ಲಿ ಎಚ್ ಕೆ ಮೇಗಲು ಕಾಲೋನಿ ಹರಿಜನಗಳು. ನಾವು ಇವತ್ತು ಏನ್ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರೆ, ಹಿಂಗೆ ಕಾಡು ಮನ್ಸರ ತರ ವಾಸಿ ಮಾಡ್ಕೊಂಡಿದೀವಿ. ಯಾರೋ ಒಂದು ಸರ್ಕಾರದವ್ರ ಸಮೇತ ಸೌಲಭ್ಯಗಳು ಇಲ್ದೇನೆ ಇವತ್ತು ನೀವು ಹಿಂದೆ ಒಂದ್ಸಲ ಕರ್ಸಿದ್ದು, ನಾವು ಹಿಂದೆ ಬಂದು ಕೂಡ ನಿಮಗೆ ಬೆಲೆ ಕೊಡ್ಲಿಲ್ಲ ಸರ್ಕಾರ. ನಾಡ ಕಚೇರಿಗಳು, ಪಂಚಾಯತ್ಗೆರು, ನಮ್ಮ ಗ್ರಾಮ ಪಂಚಾಯತ್ಗೆರು ಸಮೇತ ನಮ್ಮ ಬಗ್ಗೆ ಗಮನ ತಂದಿಲ್ಲ. ಇವತ್ತು ಪುನಃ ನಿಮ್ಮನ್ನ ಕರ್ಸಿದಂದ್ರೆ ನಮಗೆ ಇವತ್ತೊಂದು ಕಾರಣ ಆಗಿದೆ. ನಿನ್ನೆ ನಮ್ಮ ಅಣ್ಣನ ಮಗ ಏನೋ ಒಂದು ಉಪಚಾರ ಸ್ಟಾರ್ಟ್ ಆಗಿ ಅವನು ನಾಲ್ಕು ಕಿಲೋಮೀಟರ್ ದೂರ ಹೊತ್ತು ಹೋಗ್ಬೇಕಾಗಿತ್ತು. ರೋಡಿನ ಸಮಸ್ಯೆ ಆಗಿ ನಮಗೆ ಅವನು ಉಸಿರಾಟ ನಿಂತೋಯ್ತು. ಈ ಕಡೆನ ಹೊತ್ತು ನೋಯ್ದು ಆ ಕಡೆನ ಬರ್ತಾನೆ, ಬರೀ ಹೆಣ್ಣೆ ಹೊತ್ತು ಬಂದು ಬಡಿಗೆ ಕಟ್ಟಿ ಹೊತ್ತು ಬಂದು ಇದೇ ತರ ಸಂಕಟದಲ್ಲಿ ಏನು ಊರಿಗೆ ಸೌಲಭ್ಯಗಳು ಇಲ್ಲ ಅಂತ ಹೇಳ್ಕೊಂಡು ನಾವು ಎಲ್ಲರ ಹತ್ರ ಸರ್ಕಾರದವ್ರ ಹತ್ರ ಕೇಳಿದ್ರು. ಇವತ್ತು ಬರ್ತೀವಿ ಮಾಡ್ಕೊಡ್ತೀವಿ, ನಾಳೆ ಬಂದು ಮಾಡ್ಕೊಡ್ತೀವಿ, ಅಷ್ಟು ಹಣ ಕೊಡ್ತೀವಿ, ಇಷ್ಟು ಹಣ ಇಟ್ಟಿದ್ದೀವಿ, ನೀವು ಏನು ತಲೆ ಕೆಡಿಸ್ಬಿಡಿ ಅಂದ್ರೆ ಎಲೆಕ್ಷನ್ ಬಂದ ಕ್ಷಣ ಮನೆ ಮನೆಗೆ ಬಂದು ಪ್ರತಿ ಒಂದು ಜನ ಬಂದು ಬೆನ್ನು ತಟ್ಟಿ ಮಾತಾಟು ಇನ್ನೂರು ಸಾವಿರ ದುಡ್ಡು ಕೊಟ್ಟು ಹೋಗ್ತಾರೆ ನಮಗೆ ಯಾವ್ದಕ್ಕೊಂದು ಉಪಯೋಗಕ್ಕೆ ಅಂತ ಹೇಳ್ಕೊಂಡು. ಆದ್ರೆ ನಮಗೆ ನಾವು ಕೇಳ್ತಾ ಇರೋದು ಒಂದು ಸೇತುವೆ ಮಾಡಿಕೊಡಿ ದಯವಿಟ್ಟು. ನಮ್ಮಂತ ಬಡ ಪಾಪಿಗಳು ಬದುಕ್ತೀವಿ, ನಿಮಗೆ ಸರ್ಕಾರಕ್ಕೆ ಓಟ್ ಹಾಕ್ತೀವಿ. ಯಾವ ಅಧಿಕಾರಿಗಳು ನಮ್ಮನ್ನು ಕೇಳ್ತಾ ಇಲ್ಲ ಇವತ್ತು. ಅದಕ್ಕಾಗಿ ನಾವು ನಿಮ್ಮನ್ನ ಕರೆಸಿ ಸ್ವಾಮಿ, ನೀವೊಂದು ದಯವಿಟ್ಟು ನಮಗೊಂದು
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೋಣೆಗೋಡು ಗ್ರಾಮದ ಜನರಿಗೆ ರಸ್ತೆ ಹಾಗೂ ಸೇತುವೆ ಇಲ್ಲದೆ ದಿನನಿತ್ಯ ಪರದಾಡುವ ಸ್ಥಿತಿ ಹೆಚ್ಚಾಗಿದೆ. ಹೌದು, ಕೋಣೆಗೋಡು ಸಂಪರ್ಕ ಕಲ್ಪಿಸುವ ನಾಲ್ಕು ಕಿಲೋಮೀಟರ್ ಕಚ್ಚಾ ರಸ್ತೆಯನ್ನು ಅವಲಂಬಿಸಿಕೊಂಡು ಸುಮಾರು ಅರವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸಿಸುತ್ತಿದ್ದಾರೆ. ಇಲ್ಲಿನ ನಿವಾಸಿಗಳು ತಮ್ಮ ಪ್ರತಿಯೊಂದು ಅಗತ್ಯತೆ ಮತ್ತು ತುರ್ತು ಸಂದರ್ಭದಲ್ಲಿ ಇದೇ ಕಚ್ಚಾ ರಸ್ತೆಯಲ್ಲಿ ಸಂಚರಿಸಿ ಸಂಸೆ ಕಳಸ ಕಡೆಗಳಿಗೆ ಹೋಗಬೇಕಾಗಿರುತ್ತದೆ. ಸುಮಾರು ಐವತ್ತು ವರ್ಷಗಳಿಂದ ಯಾವುದೇ ದುರಸ್ತಿಯನ್ನು ಕಾಣದ ಈ ಕೋಣೆಗೋಡು ರಸ್ತೆಯು ಅಧೋಗತಿಯಂತೂ ಹೇಳತೀರದು. ಈ ರಸ್ತೆಯು ಹೊಂಡ ಗುಂಡಿಗಳಿಂದ ಕೂಡಿದ್ದು ಕೆಸರುಮಯ ರಸ್ತೆಯಾಗಿರುವುದರಿಂದ ಇಲ್ಲಿನ ಸಂಚಾರ ಮಾಡುವುದು ಬಹಳ ಕಷ್ಟ ಸಾಧ್ಯ. ಇದೇ ರೀತಿ ಯಾವುದೇ ವ್ಯಕ್ತಿಗೆ ಅನಾರೋಗ್ಯ ಉಂಟಾದಲ್ಲಿ ಅಥವಾ ಮರಣ ಹೊಂದಿದ್ದಲ್ಲಿ ಅವರನ್ನು ಕಂಬಳಿ ಕಟ್ಟಿ ಹೊತ್ತಿಕೊಂಡು ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿನ ಗ್ರಾಮಸ್ಥರು ಹೇಳುವುದೇನೆಂದರೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದರೂ ನಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತಿಲ್ಲ ಎಂದು ಇಲ್ಲಿನ ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದರು.
ನನ್ನ ರೋಡ್ ಸರಿ ಇದ್ದಿದ್ರೆ ನನ್ನ ಮಗ ಉಳಿತಿದ್ದ. ಹೊತ್ಕೊಂಡು ಹೋದ್ವಿ ಹತ್ತು ಕಿಲೋಮೀಟ್ರು ಜೋಲಿಗೆ ಕಟ್ಟಿ ಹೊತ್ಕೊಂಡು ಹೋದ್ವು ನಾವು. ನನ್ನ ಮಕ್ಕಳು ಹೋದ ವರ್ಷ ನನ್ನ ಗಂಡ ತೀರೋದ್ರು, ಈ ಸರಿ ಮಗ ತೀರೋದ. ನನ್ನ ಪರಿಹಾರ ಎಲ್ಲ ಸ್ವಲ್ಪ ನೋಡ್ಕೊತಾ ಇಲ್ಲ. ಎಂತ ಮಾತಾಡ್ಬೇಕು ನಂಗೆ ಆಗಲ್ಲ.
ಅವ್ರಿಗೆ ಏನು ಹುಷಾರಿಲ್ಲಲ್ಲ?
ಎದೆ ನೋವು.
ಎದೆನೋವು ಎದೆನೋವು ಬರ್ತಾ ಇದ್ದಾಗ ಇಲ್ಲಿಂದ ನೀವು ಹೊತ್ಕೊಂಡೇ ಹೋಗಿರೋದು. ಹಾಸ್ಪಿಟ್ಲಿಗೆ ಹೋಗೋ ತನಕ ಹುಷಾರಿದ್ರಾ?
ಹುಷಾರಿದ್ರು.
ವಾಪಸ್ ಅದೇ ಸ್ವಲ್ಪ ಡಾಕ್ಟ್ರುಗಳು ಅಂದರೆ ಬೇಗ ಬಂದರೆ ಏನೋ ಸ್ವಲ್ಪ ಪ್ರಯತ್ನ ಪಡ್ಬೋದಿತ್ತು ಅಂತ ಹೇಳಿದ್ದಾರೆ.
ಹೌದು. ಹೌದು ಹೌದು.
ನೀವೀಗ ರಸ್ತೆ ಆಗಲಿ ಇದ್ರ ಬಗ್ಗೆ ಏನಾದರೂ ನೀವು ನಮ್ಮ ಅಧಿಕಾರಿಗಳ ಗಮನಕ್ಕೆಲ್ಲಾದ್ರು ತಂದಿದ್ರ?
ಸುಮ್ಮನಿದ್ರು.
ತಂದಿದ್ರಿ, ಆದರೂ ಯಾರೂ ಸ್ಪಂದಿಸ್ತಾ ಇಲ್ಲ, ಈ ಗ್ರಾಮಕ್ಕೆ ಬರ್ತಾ ಇಲ್ವಾ?
ಇಲ್ಲ, ಬರ್ತಿಲ್ಲ.
ನೀವೀಗ ಕೊನೆಯದಾಗಿ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ ನೀವು?
ರೋಡು ಸೇತುವೆ
ಆದಷ್ಟು ಬೇಗ ಮಾಡಿಕೊಡ್ಬೇಕು.
ಆದಷ್ಟು ಬೇಗ ಮಾಡಿಕೊಡಿ. ಆಗಿದಾತು, ಇನ್ನು ಮುಂದೆ ಆದರೂ ನಮಗೆ ರೋಡು ಸೇತುವೆ ಬೇಕು. ನನ್ನ ಮಗನಿಗೆ ಕಷ್ಟ ಬಂದುದು, ಇನ್ನು ಅಂಥವ್ರಿಗೆ ಯಾರಿಗೂ ಆ ಕಷ್ಟ ಬರಬಾರ್ದು. ಆದಷ್ಟು ಬೇಗ ನಮಗೆ ರೋಡು ಸೇತುವೆ ಅದು ಮಾಡಿಕೊಡಿ, ಅಷ್ಟೇ ನಾವು ಕೇಳೋದು.
ನಿಮ್ಮ ಹೆಸರು?
ನನ್ನ ಹೆಸರು ಗುಲಾಬಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.